ಬಹಳಷ್ಟು ಜನರಿಗೆ ತಲೆ ಹೊಟ್ಟಿನ ಸಮಸ್ಯೆ ಇರ್ತದೆ. ಈ ತಲೆ ಹೊಟ್ಟಿನಿಂದಾಗಿ ತಲೆ ಕೂದಲು ಕೂಡ ಉದುರ್ತದೆ, ಹಾಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಉಂಟಾಗ್ತದೆ. ಇದೆಲ್ಲದಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದು ಒಂದು ಆಯಿಲ್, ನೀವು ಇದನ್ನು ಮನೆಯಲ್ಲೇ ಮಾಡ್ಕೋಬೋದು. ಈ ಆಯಿಲ್ ಉಪಯೋಗಿಸೋದ್ರಿಂದ ನಿಮಗೆ ಈ ತಲೆ ಹೊಟ್ಟಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೊಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೆ. ಅದೇನು ಅಂತ ಹೇಳಿದರೆ, ಈ ತಲೆ ಕೂದಲು ಉದುರ್ತದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ತಲೆ ಹೊಟ್ಟಾಗಿರ್ತದೆ. ಈ ತಲೆ ಹೊಟ್ಟನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಒಂದು ಆಯಿಲನ್ನು ಮನೆಯಲ್ಲೇ ಹ್ಯಾಗೆ ಮಾಡ್ಕೊಳ್ಬೋದು, ಇದರಿಂದ ಯಾವ ರೀತಿಯಲ್ಲಿ ನಮ್ಮ ತಲೆ ಕೂದಲು ನಾವು ಪ್ರೊಟೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ Mane Maddu ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋ ಕೇವಲ ಎರಡೆರಡು ಇಂಗ್ರೀಡಿಯೆಂಟ್. ಅದು ಏನು ಅಂತ ಹೇಳಿದರೆ, ಒಂದು ಕರಿ ಲೀವ್ಸು, ಇನ್ನೊಂದು ಅಂದರೆ ಕರಿಬೇವು ಮತ್ತು ದಾಸವಾಳದ ಎಲೆ. ಇದೆರಡು ಕೂಡ ಅಷ್ಟೇ ನಮ್ಮ ತಲೆಯ ಕೂದಲಿನ ಪೋಷಣೆಗೆ ಬೇಕಾದಂಥ ಎಲ್ಲ ಅಂಶಗಳು ಈ ಎರಡೂ ಎಲೆಗಳಲ್ಲಿದೆ. ಹಾಗಾಗಿ ಇದನ್ನು ಇಲ್ಲಿ ನಾವು ಉಪಯೋಗಿಸ್ತಾ ಇದ್ದೇವೆ. ಒಂದು ಸ್ವಲ್ಪ ಕರಿ ಲೀವ್ಸ್ನ ಒಂದು ಕುಟ್ಟಾಣಿಗೆ ಹಾಕ್ಕೊಳ್ಬೇಕಂದ್ರೆ ನಾವು ಇದನ್ನ ಗುದ್ಕೊಳ್ಬೇಕು. ನಂತರ ಇದೇ ಕುಟ್ಟಾಣಿಗೆ ಒಂದು ಸ್ವಲ್ಪ ದಾಸವಾಳ ಸೊಪ್ಪನ್ನು ಕೂಡ ನಾವು ಹಾಕ್ಕೊಳ್ಬೇಕು. ಈಗ ಇದನ್ನು ನಾವು ಚೆನ್ನಾಗಿ ಕುಟ್ಕೊಳ್ಬೇಕಂದ್ರೆ ಸ್ವಲ್ಪ ಇರಲಿಕ್ಕೆ ಹೋಗಿ ನಾವು ಕುಟ್ಕೊಳ್ಬೋದು, ಇಲ್ಲ ಅಂತೇಳಿ ನೀವು ಗ್ರೈಂಡ್ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ಇದನ್ನು ಸ್ವಲ್ಪ ಗುದ್ದಿ ಪುಡಿ ಮಾಡ್ಕೊಳ್ಬೇಕು. ನಂತರ ಒಂದು ಪಾತ್ರೆ ತಗೊಂಡು ಅದಕ್ಕೆ ಇದನ್ನು ಹಾಕ್ಕೊಳ್ಬೇಕಂದ್ರೆ ನಾನು ಒಂದು ಒಗ್ಗರಣೆ ಪಾತ್ರೆ ತಗೊಂಡಿದ್ದೇನೆ. ಯಾಕಂದರೆ ನಾವು ಇದನ್ನು ಆಯಿಲ್ ಹಾಕಿ ಬಿಸಿ ಮಾಡ್ಕೋಬೇಕಾಗ್ತದೆ. ಅದಕ್ಕಾಗಿ ನಾನು ಇದಕ್ಕೆ ಈಗ ಎರಡರಿಂದ ಮೂರು ಚಮಚದಷ್ಟು ಕೋಕೋನಟ್ ಆಯಿಲ್ ಅಂದರೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಶುದ್ಧ ತೆಂಗಿನ ಎಣ್ಣೆ ಸಿಕ್ಕಿದ್ರೆ ತುಂಬ ಉತ್ತಮ. ನಿಮಗೆ ಎಣ್ಣೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊ ಅಂದರೆ ಈಗ ದಾಸವಾಳ ಎಲೆ ಮತ್ತು ಕರಿ ಲೀವ್ಸ್ ಇದೆಯಲ್ಲ, ಇದನ್ನು ಜಾಸ್ತಿ ಹಾಕ್ಕೊಳ್ಬೇಕು. ಅದಕ್ಕೆ ಸರಿಯಾದ ಮಟ್ಟದಲ್ಲೇ ನೀವು ಎಣ್ಣೆ ಕೂಡ ಹಾಕ್ಕೊಳ್ಬೇಕಾಗುತ್ತೆ. ಈಗ ಇದನ್ನು ನಾವು ಬಿಸಿ ಮಾಡ್ಕೋಬೇಕು. ಈಗ ಇದನ್ನು ಸ್ಟೌವ್ನಲ್ಲಿಟ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕು. ಮಧ್ಯ ಮಧ್ಯೆ ಇದನ್ನು ನಾವು ಮಿಕ್ಸ್ ಮಾಡ್ಕೊತಾ ಇರಬೇಕು. ನಾವು ಇದನ್ನು ಲೋ ಫ್ಲೇಮ್ನಲ್ಲಿ ಒಂದು ಎರಡು ಮೂರು ನಿಮಿಷ ಕಾಯಿಸ್ಕೋಬೇಕು. ಯಾಕಂದರೆ ಈ ಎಲೆಗಳಲ್ಲಿರುವಂತಹ ಔಷಧಿ ಅಂಶ ಸಂಪೂರ್ಣವಾಗಿ ಬಿಡಬೇಕಂದ್ರೆ ಅದರಲ್ಲಿರೋ ರಸ ಇದೆಯಲ್ಲ, ಅದು ಆಯಿಲ್ ಜೊತೆ ಸೇರಿಕೊಳ್ಬೇಕು. ನೋಡಿ, ನಾನು ಎರಡು ನಿಮಿಷ ಕಾಯಿಸ್ಕೊಂಡಿದ್ದೇನೆ. ನೋಡಿ, ಅದರ ಆಯಿಲ್ ಕಲರ್ ಚೇಂಜ್ ಆಗಿದೆ. ಈಗ ನಾವು ಇದನ್ನು ಬಂದ್ ಮಾಡ್ಬೋದು. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟು ನಂತರ ನಾವು ಇದನ್ನು ಸೋಸ್ಕೊಳ್ಬೇಕು. ಬಟ್ಟೆಯಿಂದ ಸೋಸ್ಕೊಂಡ್ರೆ ಚೆನ್ನಾಗಿರ್ತದೆ. ಬಟ್ಟೆಯಿಂದ ಇದನ್ನು ಸೋಸ್ಕೊಂಡು ತಗೊಂಡಿದ್ದೇನೆ. ನೋಡಿದ್ರಲ್ಲ, ಕಲರ್ ಗೊತ್ತಾದ ನೋಡಿದರೆ ಗೊತ್ತಾಗ್ತದೆ ನಿಮಗೆ. ಇದು ಸಂಪೂರ್ಣವಾಗಿ ಅದರಲ್ಲಿರುವಂತಹ ಮೆಡಿಸಿನಲ್ ಅಂಶ ಏನಿದೆ ಅದು ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ನೀವು ಈ ಆಯಿಲನ್ನು ಉಪಯೋಗಿಸ್ಬೋದು. ನೀವು ಇದನ್ನು ಕೂದಲಿನ ಬುಡದಿಂದ ಚೆಂದ ಮಾಡಿ ಹಚ್ಚಬೇಕು. ಯಾಕಂದರೆ ನಿಮ್ಮ ಮುಖ್ಯವಾಗಿ ಹೇಳಬೇಕು ಅಂದರೆ ನಿಮ್ಮ ತಲೆಯ ಸ್ಕಾಲ್ಪ್ ಇರ್ತದಲ್ಲ, ಸ್ಕಾಲ್ಪಿಗೆ ಚೆನ್ನಾಗಿ ಹಚ್ಚಬೇಕು. ಯಾಕಂದರೆ ಇದರಿಂದಾಗಿ ಏನಾಗ್ತದೆ ಅಂದರೆ ನಿಮ್ಮ ಡ್ಯಾಂಡ್ರಫ್ ಆಗ್ತದಲ್ಲ, ತಲೆ ಹೊಟ್ಟಾಗೋದು ಸ್ಟಾಪ್ ಆಗ್ತದೆ. ಅದೇ ರೀತಿಯಲ್ಲಿ ಕೂದಲಿಗೆ ಕೂಡ ಇದು ಒಳ್ಳೆ ಪೋಷಣೆ ಕೊಡ್ತದೆ. ಸಂಪೂರ್ಣ ಕೂದಲಿಗೆ ಕೂಡ ಹಚ್ಬೋದು. ಅಂದರೆ ತಲೆ ತಲೆ ಕೂದಲ ಬುಡದಿಂದ ತುದಿಯವರೆಗೆ ಇದನ್ನು ಸರಿಯಾಗಿ ಹಚ್ಚಿ ಸರಿಯಾಗಿ ಮಸಾಜ್ ಮಾಡಿ ಈ ಥರ ಮಾಡಿ ಒಂದು at least three to four hours ಬಿಡಬೇಕು. ಅಂದರೆ ನೀವು ರಾತ್ರಿ ಮಲಗುವಾಗ ಹಾಕಿ ಬೆಳಿಗ್ಗೆ ಸ್ನಾನ ಮಾಡಿದ್ರು ಅಡ್ಡಿಲ್ಲ, ಇಲ್ಲ ಅಂದರೆ ನೀವು ಅಟ್ಲೀಸ್ಟ್ ಹಾಕಿ ಒಂದು ಮೂರರಿಂದ ನಾಲ್ಕು ಗಂಟೆ ಹೊತ್ತು ಬಿಟ್ಟು ನಂತರ ಸ್ನಾನ ಮಾಡಿ. ವಾರದಲ್ಲಿ ಅಟ್ಲೀಸ್ಟ್ ಈ ಥರ ಎರಡು ಸಾರಿ ಮಾಡ್ತಾ ಬನ್ನಿ ಸಾಕು, ನಿಮ್ಮ ತಲೆ ಹೊಟ್ಟು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲು ಕೂಡ ಗ್ರೋತ್ ಚೆನ್ನಾಗಿ ಬರ್ತದೆ.
ನೀವು ಇದನ್ನು ಫ್ರೆಶ್ಶಾಗಿ ಮಾಡ್ಕೋಬೋದು, ಇಲ್ಲ ಅಂದರೆ ಮಾಡಿ ಇಟ್ಕೊಳ್ಬೋದು ಕೂಡ. ಯಾಕಂದರೆ ಹಾಳಾಗಲ್ಲ, ಏನೂ ಆಗಲ್ಲ ಇದು. ಅಟ್ಲೀಸ್ಟ್ ನೀವು ಒಂದು ತಿಂಗಳವರೆಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಇಟ್ಕೊಳ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡಿ. Thank you.